ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಬರ್ರಿ ಒಂದ್ಸಲ ಹೋಗಿ ಹೋಗಿ ಒಂದ್ಸರಿ ಎಲ್ಲಾರು ಸೇರಿ ಬರ್ರಿ.
ನಮಸ್ಕಾರ ಸರ್.
ನಮಸ್ತೆ ಸರ್. ಸರ್, ನಾವು ವೈ ಲೋಕನಾಥ್ ರೆಡ್ಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಓಲೆ ಆರ್ಟ್ ಶಾಲೆಯ ಮುಖ್ಯೋಪಾಧ್ಯಾಯರು, ಆನೆಗುಂದಿ. ಇಲ್ಲಿ ಈ ಶಾಲೆಯಲ್ಲಿ ಈ ದಿನ ಸುಗ್ರೀವ ಜನಸೇನಾ ಸಮಿತಿ ಇವರು, ಇದರಲ್ಲಿ ಮುಖ್ಯವಾಗಿ ಶ್ರೀಮತಿ ಮಂಜುಳಾ ವಿಶ್ವನಾಥ್ ಅಂತಕ್ಕಂಥವರು ನಿನ್ನೆ ದಿನ ಬಂದುಬಿಟ್ಟು ಮಕ್ಕಳ ಒಂದು ಪ್ರಗತಿ ಬಗ್ಗೆ ಅಥವಾ ಮಕ್ಕಳ ಒಂದು ಅವ್ರಿಗೆ ಉತ್ತೇಜನ ಕೊಡೋ ಸಲುವಾಗಿ ಚಿತ್ರಕಲಾ ಮತ್ತು ಪ್ರಬಂಧ ಸ್ಪರ್ಧೆಯನ್ನು ನಾವು ಏರ್ಪಡಿಸ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಅವರು ತಿಳಿಸಿದರು. ಅದರ ಪ್ರಕಾರವಾಗಿ ಈ ದಿನ ನಾವು ಹನ್ನೊಂದು ಗಂಟೆಗೆ ಚಿತ್ರಕಲಾ ಸ್ಪರ್ಧೆಯನ್ನು ಮಕ್ಕಳಲ್ಲಿ ಆಯೋಜಿಸಿದ್ವಿ. ಈಗ ಆ ಒಂದು ಚಿತ್ರಕಲಾ ಸ್ಪರ್ಧೆಯಲ್ಲಿ ಎಲ್ಲ ಮಕ್ಕಳು ಕೂಡ ಬಹಳ ಉತ್ತಮವಾಗಿ ನಾವು ಚಿತ್ರಗಳನ್ನು ಬಿಡಿಸಿ, ಅದರಲ್ಲಿ ಹಿಸ್ಟಾರಿಕಲ್ ಚಿತ್ರಗಳಿರ್ಬೋದು ಅಥವಾ ಮಕ್ಕಳಿಗೆ ತಮಗೆ ಯಾವುದು ಇಷ್ಟ ಬರುತ್ತೋ ಆ ಒಂದು ಚಿತ್ರಗಳನ್ನು ಬಿಡಿಸಿ, ಅದರಲ್ಲಿ ಮತ್ತು ಉತ್ತಮವಾಗಿ ಬಿಡಿಸಿರ್ತಕ್ಕಂಥ ಚಿತ್ರಗಳನ್ನು ಆಯ್ಕೆ ಮಾಡಿ ಅದಕ್ಕೆ ಫಸ್ಟು ಮತ್ತು ಸೆಕೆಂಡು, ಪ್ರಥಮ, ದ್ವಿತೀಯ, ತೃತೀಯ ಅಂತ ಹೇಳ್ಬಿಟ್ಟು ಅವರಿಗೆ ಬಹುಮಾನಗಳನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನೇನು ಹಮ್ಮಿಕೊಂಡಿದೆ ಸುಗ್ರೀವ ಜನಸೇನಾ ಸಮಿತಿ ಇವರು. ನಿಜವಾಗ್ಲೂ ಕೂಡ ಇದು ಒಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅಂತ ನನಗೆ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ಈ ಒಂದು ಚಿತ್ರಕಲೆ ಸ್ಪರ್ಧೆಯಲ್ಲಿ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ಎಷ್ಟು ಹುಡುಗರು, ಅಂದ್ರೆ ಯಾವ ತರಗತಿಯ ಹುಡುಗರು ಮುಂದಾಗಿ?
ಇಲ್ಲಿ ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಹಿಡಿದು ಎಂಟನೇ ತರಗತಿಯ ಮಕ್ಕಳುವರೆಗೂ ಕೂಡ ಸುಮಾರಾಗಿ ನೂರ ಐವತ್ತು ಜನ ಮಕ್ಕಳು, ನೂರ ಐವತ್ತು ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಈ ದಿನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಅದು ಪ್ರಬಂಧ ಸ್ಪರ್ಧೆ ಮತ್ತು ಯಾವುದಾದ್ರೂ ಒಂದು ವಿಷಯ ಏನಾದರೂ?
ಚಿತ್ರಕಲಾ ಸ್ಪರ್ಧೆಯಲ್ಲಿ ಮಕ್ಕಳಿಗೆ ಮಾನ್ಯುಮೆಂಟ್ಸ್ ಆಮೇಲೆ ಹಿಸ್ಟಾರಿಕಲ್ ಪ್ಲೇಸಸ್ ಅಂತ ಹೇಳ್ಬಿಟ್ಟು ತಿಳಿಸಿದರು. ಆದರೆ ಇದು ಪ್ರಾಥಮಿಕ ಒಂದು ಹಂತ ಆಗಿರೋದ್ರಿಂದ ಮಾನ್ಯುಮೆಂಟ್ಸು ಮತ್ತು ಹಿಸ್ಟಾರಿಕಲ್ ಪ್ಲೇಸಸ್ಸು ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗಬಹುದು ಅನ್ನೋ ಒಂದು ಉದ್ದೇಶದಿಂದ ಆ ಮಕ್ಕಳಿಗೆ ತಮಗೆ ಯಾವುದು ಇಷ್ಟ ಬರುತ್ತೋ ತಮ್ಮ ಒಂದು ಊರಲ್ಲಿ ಇರ್ತಕ್ಕಂಥ ಚಿತ್ರಗಳೇ ಆಗಿರ್ಬೋದು ಅಥವಾ ಮಾನ್ಯುಮೆಂಟ್ಸ್ ಆಗಿರ್ಬೋದು, ಅವುಗಳನ್ನು ನಿಮಗೆ ಸುಲಭವಾದ ರೀತಿಯಲ್ಲಿ ನಿಮಗೆ ಬಿಡಿಸ್ಲಿಕ್ಕೆ ಸಾಧ್ಯ ಆದರೆ ಅದನ್ನು ನೀವು ಬಿಡಿಸ್ಬೋದು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ವಿ. ಅದರ ಹಾಗೇನೆ ಮಕ್ಕಳು ಅದೇ ರೀತಿಯಾಗಿ ಚಿತ್ರಗಳನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಹೇಳ್ಬಿಟ್ಟು ಹೇಳ್ತಿದ್ವಿ.
ಮತ್ತೆ ಆ ಚಿತ್ರಕಲೆ ಆ ಮೊದಲೇ ಆ ಡ್ರಾಯಿಂಗ್ ಹಾಕಿ ಕೊಟ್ಟಿರ್ತಾರೆ ಅಥವಾ ಮಕ್ಕಳೇ ಚಿತ್ರವನ್ನು ಬಿಡಿಸಿ ಅದರಲ್ಲಿ ಕಲರ್ಸ್ ಅಥವಾ ಕ್ರಯನ್ಸ್ ಅಥವಾ ವಾಟರ್ ಪೇಂಟ್ ಯಾವ ರೀತಿ?
ಇಲ್ಲ, ಮಕ್ಕಳಿಗೆ ಮೊದಲೇ ಈ ಸುಗ್ರೀವ ಜನಸೇನಾ ಸಮಿತಿಯವರು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಡ್ರಾಯಿಂಗ್ ಶೀಟ್ಗಳನ್ನು ಕೊಟ್ಟಿದ್ದಾರೆ. ಮಕ್ಕಳು ಮಿಕ್ಕಿದ ಎಲ್ಲ ಒಂದು ಎಕ್ವಿಪ್ಮೆಂಟ್ಸನ್ನು ಮಕ್ಕಳೇ ತಾವೇ ಸ್ವತಃ ಸ್ವಯಂ ಪ್ರೇರಿತರಾಗಿ ತೊಗೊಂಡು ಬಂದು ಆ ಚಿತ್ರಗಳನ್ನು ಬಿಡಿಸಿರ್ತಕ್ಕಂಥದ್ದು.
ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿ ಪುದೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿ ಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಭಾಷಣ ಮತ್ತು ಚಿತ್ರಕಲಾ ಸ್ಪರ್ಧೆಯಲ್ಲಿ ಬಹುಮಾನಿತರಾದವರಿಗೆ ಬಹುಮಾನಗಳ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಗಮೇಶ್ ಸರ್ ಇವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ನಮ್ಮ ಶಿಕ್ಷಕರೆಲ್ಲರ ಪರವಾಗಿ ಕೂಡ ಅವರಿಗೆ ನಮ್ಮ ಒಂದು ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮವನ್ನ ಈ ದಿನ ನಮ್ಮ ಶಾಲೆಯಲ್ಲಿ ಕೂಡ ಹಮ್ಮಿಕೊಂಡಿದ್ರು. ಇದಕ್ಕೆ ಮುಖ್ಯ ಮುಖ್ಯವಾಗಿ ಎಲ್ಲ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಚಿತ್ರಕಲಾ ಒಂದು ಸ್ಪರ್ಧೆಯಲ್ಲಿ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಈ ದಿನ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಜನಸೇವಾ ಸಮಿತಿಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಂಜುಳಾ ವಿಶ್ವನಾಥ್ ಇವರು ಅವರ ಒಂದು ಗೈಡೆನ್ಸ್ನೊಂದಿಗೆ ಈ ಒಂದು ಕಾರ್ಯಕ್ರಮ ಮತ್ತು ಈ ಒಂದು ಶಾಲಾ ಮಕ್ಕಳ ಒಂದು ಚಿತ್ರಕಲಾ ಸ್ಪರ್ಧೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಸಲಕರಣೆಗಳನ್ನ ಅವರು ಕೊಟ್ಟು ಮಕ್ಕಳಿಗೆ ಹುರಿದುಂಬಿಸುವ ಒಂದು ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಇದಕ್ಕೆ ನಾವು ಸಹ ಕೈಗೂಡಿಸಿ ಈ ಒಂದು ಕಾರ್ಯಕ್ರಮ ಆಗ್ಲಿಕ್ಕೆ ನಾವು ಕೂಡ ಅವರೊಂದಿಗೆ ಸಹಕಾರವನ್ನ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ದಿನ ನಮ್ಮ ಸಂಗಮೇಶ್ ಸರ್ ಅವರು ವಿಜೇತರಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಬಹುಮಾನವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಜನಸೇವಾ ಸಂಘದ ಸದಸ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಅಂಗವಾಗಿ ವಿಶೇಷವಾಗಿ ಒಂದೆರಡು ಮಾತುಗಳನ್ನು ಅವರು ಮಾತಾಡಬೇಕಂತ ಹೇಳಿ ತಮ್ಮ
ಪುಟಾಣಿಗಳೇ, ಚಾಚು ಚಪ್ಪ ತಪ್ಪದೆ ತಾವು ಪಾಲಿಸ್ತೀರಿ ಅನ್ನಕ್ಕೆ ಈಗ ಚಪ್ಪಾಳೆ ಹೊಡೆದಿದ್ದೆ ಸಾಕ್ಷಿ. ಹಾಗಾಗಿ ಪುಟಾಣಿ ಮಕ್ಕಳು, ನಾನು ಏನು ಮಾತಾಡ್ತೀನಿ ನಿಮಗೆ ಆ ಭಾವನೆ ಅರ್ಥ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮಲ್ಲಿ ಕಣ್ಣಲ್ಲಿರುವಂತ ಒಂದು ಶಕ್ತಿ ಏನಂತ ನಿಮ್ಮನ್ನು ಬೆಳೆಸ್ತೈತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಷ್ಟೇ. ಹೋಲಿ ಹಾರ್ಟ್ಸ್ ಆನೆಗೊಂದಿ ಗ್ರಾಮದ ಹೋಲಿ ಹಾರ್ಟ್ಸ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಿನ ಪ್ರತಿಯೊಬ್ಬ ಸಿಬ್ಬಂದಿ ವರ್ಗಕ್ಕೂ ನಾನು ಆಗಲೇ ಧನ್ಯವಾದ ತಿಳಿಸಿದ್ದು ಕಾರಣ ಒಂದೇ. ಈ ದಿನ ನಾನು ನನ್ನ ಸಮಿತಿ ವತಿಯಿಂದ, ಸುಗ್ರೀವ ಜನಸೇವಾ ಸಮಿತಿ ವತಿಯಿಂದ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂತಹ ಪ್ರತಿಯೊಂದು ಗ್ರಾಮೀಣ ಹಳ್ಳಿಯಲ್ಲಿ ಮತ್ತೆ ಸಿಟಿಯಲ್ಲಿರುವಂತಹ ಹದಿನೈದು ವಾರ್ಡ್ಗಳಲ್ಲಿ ಬರುವಂತಹ ಶಾಲೆಗಳು, ಸರ್ಕಾರಿ ಶಾಲೆ ಆಗಿರ್ಬೋದು, ಅನುದಾನಿತ ಆಗಿರ್ಬೋದು, ಅನುದಾನ ರಹಿತ ಆಗಿರ್ಬೋದು, ಖಾಸಗಿ ಶಾಲೆಗಳಾಗಿರ್ಬೋದು, ಎಲ್ಲಾ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನ ಹಮ್ಮಿಕೊಳ್ಬೇಕು. ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಒಂದು ಚಿಂತನೆಯನ್ನ ಮೂಡಿಸ್ಬೇಕು. ಅವ್ರನ್ನ ಈ ಒಂದು ಸಮಾಜದಲ್ಲಿ ಒಬ್ಬ ಒಂದು ಒಳ್ಳೆ ಪ್ರಜೆಯನ್ನಾಗಿ ಮಾಡಬೇಕು ಅನ್ನೋಂತ ಒಂದು ನಮ್ಮ ಒಂದು ಧ್ಯೇಯದಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತು ಹೋಲಿ ಹಾರ್ಟ್ ಸ್ಕೂಲ್ಗಳಿಗೆ ಬಂದಾಗ ಅವರು ನಮಗೆ ಬಹಳ ಪ್ರಿಯ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡ್ರು ಕೂಡ ಸುಗ್ರೀವ ಜನಸೇವಾ ಸಮಿತಿ ತಮ್ಮ ಜೊತೆಗೆ ಇರ್ತೈತಿ ಅಂತ ಹೇಳಿ ನಾವೊಂದು ವಿನಂತಿ ಮಾಡ್ತೀವಿ, ಭರವಸೆ ಕೊಡ್ತೀವಿ. ಕಾರ್ಯಕ್ರಮದ ಆಗು ಹೋಗುಗಳಿಗೆ ತನು ಮನ ಧನ ಮೂರು ಕಡೆಯಿಂದ ನಾವು ನಿಮ್ ಜೊತೆಗೆ ಇರ್ತೀವಿ ಅಂತೇಳಿ ನಾವು ನಿಮಗೆ ಮಾತು ಕೊಡ್ತೀವಿ ಸರ್. ಇಷ್ಟಾಗಿ ಈ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಸುಗ್ರೀವ ಜನಸೇವಾ ಸಮಿತಿಯ ಕಾರ್ಯದರ್ಶಿ ಆದಂತ ಮಂಜುಳಕ್ಕ ಅವರು ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮದ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ಒಂದು ತಿಂಗಳಿಂದ ಕೂಡ ಓಡಾಡಿ ಅವರೆಲ್ಲರೂ ಬಿ ಒ ತಲೆ ಹೋಗಿರ್ಬೋದು, ಡಿ ಡಿ ಪಿ ಎ ಹತ್ರ ಹೋಗಿರ್ಬೋದು, ಪ್ರತಿಯೊಬ್ಬರ ಹತ್ರನೂ ಹೋಗಿ ಸಂಬಂಧಪಟ್ಟಂಗೆ ಸ ಏನೇನು ಲೆಟರ್ಗಳನ್ನ ತಗೋಬೇಕು, ಪರ್ಮಿಷನ್ಸ್ ಏನ್ ತಗೋಬೇಕು ಇವೆಲ್ಲವನ್ನೂ ಓಡಾಡಿ ಬಿಸಿಲು ಅಂದಿಲ್ಲ ಮಳೆ ಅಂದಿಲ್ಲ ಎಲ್ಲ ಕೂಡ ಓಡಾಡಿ ಅವರು ಈ ಕೆಲಸಗಳನ್ನ ಮಾಡಿದಾರೆ. ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾರೆ. ವೇದಿಕೆ ಮೇಲೆ ಕುಳಿತಂತ ಸುಗ್ರೀವ ಜನಸೇವಾ ಸಮಿತಿಯ ಎಲ್ಲ ಮಹಿಳಾ ಪದಾಧಿಕಾರಿಗಳ ಅಕ್ಕಂದ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇಷ್ಟು ಹೇಳ್ತಾ ಈಗ ಪ್ರಾಂಶುಪಾಲರಿಗೆ ನನ್ನ ವಿನಂತಿ, ಯಾರ್ಯಾರು ಮೊದಲನೇ ಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲಿ, ಮೂರನೇ ಸ್ಥಾನದಲ್ಲಿ ಬಂದಿದ್ದಾರೆ ಅವರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಮಾಡೋಣ. ಇನ್ನೂ ಬೇರೆ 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 ಸ್ಕೂಲಿಗೆ ಹೋಗ್ಬೇಕು, ತಾವು ವಿನಂತಿ ಮಾಡಿ ನಮಗೆ ಪರ್ಮಿಷನ್ ಕೊಡಬೇಕು ಅಂತಂದೇಳಿ ವಿನಂತಿ ಮಾಡ್ತೀನಿ. ಧನ್ಯವಾದ.
ಚೆನ್ನಾಗಿ ಮಾಡಿದ್ದೀರಾ. ಆದ್ರೆ ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯವಾಗಿ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ third prize goes to Bhavyashree, sixth standard student. Bhavyashree ಆರನೇ ತರಗತಿಯ ವಿದ್ಯಾರ್ಥಿನಿ. ಇವಳು ಆಂಜನಾದ್ರಿ ಪರ್ವತವನ್ನು ತುಂಬಾ ಚೆನ್ನಾಗಿ ಬಿಡಿಸಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳೆ. ಸೊ ಹಾಗಾಗಿ ಇವಳು ಮೂರನೇ ತೃತೀಯ ಬಹುಮಾನವನ್ನ ಗೆದ್ದಿರ್ತಾಳೆ. ತೃತೀಯ ಬಹುಮಾನ third prize goes to Bhavyashree, six standard student.
Bhavyashree,
ಈ ಬಹುಮಾನವನ್ನು Sugriva ಜನಸೇವಾ ಸಮಿತಿಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀ ಸಂಗಮೇಶ್ ಸರ್ ಅವರು ಈ ಬಹುಮಾನವನ್ನು ವಿತರಿಸಬೇಕೆಂದು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
six standard, third prize.
ಹೌದು ಸರ್, ಫಸ್ಟ್ ಥರ್ಡ್ ಪ್ರೈಸ್.
ಸರಿ,
ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಚಿಂತಾಮಣಿ ಡ್ರಾಯಿಂಗ್ ಅನ್ನ ತುಂಬಾ ಚೆನ್ನಾಗಿ ಬಿಡಿಸಿದ್ದಾಳೆ. ಅವಳಿಗೆ ಸೆಕೆಂಡ್ ಪ್ರೈಸ್.
ಹೆಸರು ಹೇಳ್ರಿ.
ಲೇಖನ ಕೆ, ಎಂಟನೇ ತರಗತಿಯ ವಿದ್ಯಾರ್ಥಿನಿ.
ಚಿಂತಾಮಣಿಗೆ ಎಷ್ಟು ಸರಿ ಹೋಗಿದ್ದೆ, ನಮಸ್ಕಾರ ಮಾಡಿರಿ ಆ ಪುಟ? Countless. Very good, very good. ಹಾಗೆ
ಅಕ್ಷರ ದೇವಸ್ಥಾನದ ಚಿತ್ರವನ್ನು ತುಂಬಾ ಚೆನ್ನಾಗಿ ಮೂಡಿಸಿದ್ದಾನೆ. ಫಸ್ಟ್ ಪ್ರೈಸ್
ಹೆಸರು ಹೇಳಿ.
ಶರತ್ ಕುಮಾರ್, ಶರತ್ ಕುಮಾರ್ ಏಳನೇ ತರಗತಿಯ ವಿದ್ಯಾರ್ಥಿ.
ಎಷ್ಟು ಸರಿ ನೋಡಿದೆ ಹಂಪಿನ? ಬಹಳ ಸರಿ ನೋಡಿರಾ? ಕೌಂಟ್ಲೆಸ್ಸಾ? ಸೂಪರ್ ಸೂಪರ್. ಅಲ್ಲ, ಎಷ್ಟು ನೀಟಾಗಿ ಮಾಡಿರಲ್ಲ. ಬಹಳ ಸರಿ ವಿಸಿಟ್ ಮಾಡಿದಾಗ ಮಾತ್ರ ಈ ಒಂದು ಶಕ್ತಿ ಬರ್ತೈತಿ ಕಣ್ಣಲ್ಲಿ. ಆಮೇಲೆ ನಿಮಗೆ ಭಗವಂತ ಆಶೀರ್ವಾದ ಮಾಡ ಅಂತ. ಹಾಗೆ ಒಳ್ಳೇದಾಗ್ಲಿ.
ಸಂಗಮೇಶ್ವರ್ ಅವರಿಗೆ ಹಾಗೂ ಎಲ್ಲ ಮಹಿಳಾ ಮಹಿಳೆಯರಿಗೂ ಸಹ ಹಾಗೂ ನಮ್ಮ ಶಾಲೆಯ ಗುರುಗಳಿಗೂ ಸಹ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ನಮ್ಮ ಶಾಲೆಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಶಾಲೆಗೆ ಆಗಮಿಸಿ ನಮಗೆಲ್ಲ ಪ್ರೋತ್ಸಾಹ ಬಹುಮಾನವನ್ನು ನೀಡುವುದರ ಮುಖಾಂತರ ಪ್ರೋತ್ಸಾಹವನ್ನು ನೀಡಿರ್ತಕ್ಕಂಥ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.